ಹಾಯ್, ಅಸ್ಸಲಾಮು ಅಲೈಕುಮ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾನಿವತ್ತು ನಿಮಗೆ ರಂಜಾನ್ ಸ್ಪೆಷಲ್ ಡ್ರಿಂಕ್ಸ್ನ ನಾನು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ತೋರಿಸ್ತೀನಿ. ಮೊದಲೇ ಬಾದ ಗೋಡಂಬಿನ ತಗೊಳ್ಳಿ, ಮತ್ತು ಹಾಗೆ ಬಾದಾಮಿ, ಇವೆರಡನ್ನೂ ಕೂಡ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ನೆನೆ ಇಟ್ಟಿದ್ದೆ. ಹಾಗೆ ಬಾದಾಮಿನ ನಾನು ಸಿಪ್ಪೆ ಕೂಡ ನಾನು ಸುಲಿದಿಟ್ಕೊಂಡಿದ್ದೀನಿ. ಹೀಗೆ ರೂಹ್ ಅಫ್ಜಾ ತೊಗೊಳ್ಳಿ, ಎರಡು ಸ್ಪೂನಷ್ಟು, ಎರಡರಿಂದ ಮೂರು ಸ್ಪೂನಷ್ಟು ರೂಹ್ ಅಫ್ಜಾ ತೊಗೊಳ್ಳಿ. ಹಾಗೆ ಕಾಮ್ ಕಸ್ತೂರಿ ಬೀಜ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ನೆನೆ ಇಟ್ಟಿದ್ದೆ ನಾನು. ಹಾಗೆ ವಾಟರ್ ಮೆಲನ್ ಸೀಡ್ಸು ಮತ್ತು ಬಾದಾಮಿ ಕೂಡ ನಾನಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಒಂದು ಲೋಟ ನಾನು ಹಾಲು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಬಾದಾಮಿ ಮತ್ತು ಗೋಡಂಬಿನ ನಾವು ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ಮೊದಲಿಗೆ ಒಂದು ಜಾರ್ ತೊಗೊಂಡು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಬಾದಾಮಿ ಹಾಕ್ತಾಯಿದ್ದೀನಿ. ಹಾಗೆ ಜೊತೆಗೆ ಗೋಡಂಬಿ ಕೂಡ ನಾನು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಗೋಡಂಬಿ ಕೂಡ ನಾನು ನೆನೆ ಇಟ್ಟಿದ್ನಲ್ಲ, ಅದನ್ನು ಎರಡನ್ನೂ ನಾವು ತೊಗೊತಾ ಇದ್ದೀನಿ. ತೊಗೊಂಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಒಂದು ಅರ್ಧ ಮುಕ್ಕಾಲು ಲೋಟ ಅಷ್ಟು ಹಾಲು ಹಾಕ್ತಾಯಿದ್ದೀನಿ. ಹಾಕಿ ಇದು ಫೈನ್ ಪೇಸ್ಟ್ ಮಾಡ್ಕೊತೀನಿ ನಾನು. ಫೈನ್ ಪೇಸ್ಟ್ ಮಾಡಿಕೊಂಡು ಬನ್ನಿ, ಮೊದಲಿಗೆ ಒಂದು ಕಡಾಯಿ ಇಡೋಣ. ಕಡಾಯಿ ಅಥವಾ ಪಾತ್ರೆ ಏನಾದರೂ ಇಡಬಹುದು ನೀವು. ಇದಕ್ಕೆ ನೀವು ಅರ್ಧ ಲೀಟ್ರ್ ಹಾಲು ಹಾಕಬೇಕು. ಅರ್ಧ ಲೀಟ್ರ್ ಆದರೂ ಹಾಕ್ಬೋದು, ಅಥವಾ ನೀವು ನಿಮಗೆ ಎಷ್ಟು ಗ್ಲಾಸ್ ನಿಮಗೆ ಡ್ರಿಂಕ್ಸ್ ಬೇಕು ಅನಿಸುತ್ತೋ ನೀವು ಅಷ್ಟು ಹಾಲು ಹಾಕಿ ಅದ್ರ ಮೇಲೆ ಡಿಪೆಂಡಾಗಿ ನೀವು ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ, ನಾನು ಸಕ್ಕರೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆ ಕೂಡ ನಾನು ಹಾಕ್ತಾಯಿದ್ದೀನಿ. ಇದು ನೀಟಾಗಿ ನೀವು ಕುದಿಯಲಿಕ್ಕೆ ಬಿಡಿ, ಒಂದು ಐದು ನಿಮಿಷ ಇದು ಕುದ್ರೆ ಸಾಕು. ಇದು ನೋಡಿ, ಈ ಥರ ಮಿಕ್ಸ್ ಮಾಡಿ ಹಾ ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕು, ಅಂದರೆ ಸಕ್ಕರೆ ಕರಗಬೇಕು. ಹಾಗೆ ನೋಡಿ ಫ್ರೆಂಡ್ಸ್. ಮತ್ತು ಇದಕ್ಕೆ ನಾನು ಇದು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ಬಾದಾಮಿ ಮತ್ತು ಗೋಡಂಬಿದು, ಅದನ್ನು ನಾನು ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಇದನ್ನು ಹಾಕಿ ಮತ್ತು ಡ್ರೈ ಫ್ರೂಟ್ಸ್ ನಾನು ಇಟ್ಕೊಂಡಿದ್ದೆಲ್ಲ ಬಾದಾಮಿ ಕಟ್ ಮಾಡಿಕೊಂಡು ಮತ್ತು ಕಲ್ಲಂಗಡಿ ಹಣ್ಣು ಬೀಜನ ನಾನು ಇಟ್ಕೊಂಡಿದ್ನಲ್ಲ, ಇದನ್ನು ಕೂಡ ಅಷ್ಟೇ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕೂಡ ಒಂದು ಎರಡು ನಿಮಿಷ ಇದು ಕುದೀಲಿ, ಯಾಕಂದರೆ ಹಸಿ ಹಾಲು ಹಾಕಿರ್ತೀವಲ್ಲ, ಅದು ಕುದಿಬೇಕು. ಅದು ಕುದ್ಮೇಲೆ ನಾನು ಇದನ್ನು ಫ್ರಿಜ್ಜಲ್ಲಿ ತೊಗೊಂಡೋಗ್ಬಿಟ್ಟು ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಇದು ತಣ್ಣಗಾದಮೇಲೆ ಇದು ಬಂದುಬಿಟ್ಟು ನೋಡಿ, ಈ ಥರ ಒಂದು ಬೌಲಲ್ಲಿ ನಾನು ತೊಗೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನು ಕಾಮಕಸ್ತೂರಿ ಬೀಜ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದು ಒಂದು ನಾನು ಥರ್ಟಿ ಮಿನಿಟ್ಸ್ ಅಷ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದನ್ನು ಕೋಲ್ಡ್ ಆಗಿದೆ ಇವಾಗ ನೋಡಿ ಫ್ರೆಂಡ್ಸ್. ಹೀಗೆ ಇದು ನಾವು ನಾವು ಆರೂವರೆಗೆ ಉಪವಾಸ ಬಿಡೋದು, ನಾನು ಒಂದು ಐದು ಗಂಟೆ ಹಂಗೆ ನಾನು ಮಾಡಿಟ್ಟಿದ್ದೆ. ಇದಕ್ಕೆ ನಾನು ಸಣ್ಣದಾಗಿ ನಾನು ವಾಟರ್ ಮೆಲನ್ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಕಲ್ಲಂಗಡಿ ಹಣ್ಣನ್ನು ನಾನು ಕಟ್ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡಿದ್ದೆ. ಇದು ವಿತ್ ಸೀಡ್ಸ್ ಜೊತೆ ಹಾಕ್ತಿದ್ದೀನಿ ಅಂತ ಏನೋ ಅಂದ್ಕೋಬೇಡಿ, ಯಾಕಂದರೆ ನಮ್ಮ ಮನೇಲಿ ನಾವು ವಿತ್ ಸೀಡ್ಸ್ ಜೊತೆನೇ ನಾವು ತಿನ್ನೋದು. ಇದನ್ನು ಹಾರ್ಟ್ಗೆ ತುಂಬ ಒಳ್ಳೆಯದು. ಕಲ್ಲಂಗಡಿ ಹಣ್ಣು ಬೀಜನ ನೀವು ಎಷ್ಟು ಅಗದು ತಿಂತೀರೋ ಅಷ್ಟು ಒಳ್ಳೆಯದು ಇದು ಆರೋಗ್ಯಕ್ಕೆ. ಹಾಗಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ನೀವು ಮತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡಾದರೂ ಕುಡಿಬೋದು, ಹಾಗೇನಾದರೂ ಕುಡಿಬೋದು. ಇದು ವಾರಕ್ಕೊಮ್ಮೆ ನೀವು ಮಾಡ್ಕೊಂಡು ಕುಣಿ ಕುಡೀರಿ. ಇದು ತುಂಬ ಎನರ್ಜಿ ಕೂಡ ತುಂಬ ಸಿಗುತ್ತೆ.
ಮತ್ತು ಆರೋಗ್ಯಕ್ಕೂ ಒಳ್ಳೆಯದು, ಬಾಡಿಗೆ ತುಂಬ ತಂಪು ಕೊಡುತ್ತೆ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಾನು ಮಾಡಿರೋ ಡ್ರಿಂಕ್ಸ್ ರೆಡಿಯಾಗಿದೆ. ನಿಮಗೆ ನಾನು ಮಾಡಿರೋ ಜ್ಯೂ ಡ್ರಿಂಕ್ಸ್ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದರೆ ಫಸ್ಟು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. Okay friends, thank you, thank for watching.